Om Sai Ram. ನನ್ನ ಮುದ್ದಿನ ಮಗುವೇ, ನಿನ್ನ ಸುತ್ತ ಏನು ನಡೆಯುತ್ತಿದೆಯೋ ನಡೆಯಲಿ. ನೀನು ನಿನ್ನ ಕೆಲಸವನ್ನು ಮಾತ್ರವೇ ಮಾಡಿಕೊಂಡು ಬಾ. ಆಗುತ್ತಿರುವುದೆಲ್ಲವೂ ಒಳ್ಳೆಯದಕ್ಕಾಗಿಯೇ ಎಂದು ನಂಬು. ನಿನಗೆ ನಾನು ಕಷ್ಟವನ್ನು ನೀಡುವುದಿಲ್ಲ. ನೀನು ನನ್ನ ಮಗು. ನಿನ್ನ ತಂದೆಯಾಗಿ ನಿನ್ನನ್ನು ರಕ್ಷಿಸುವುದು, ನಿನ್ನನ್ನು ಕಾಪಾಡುವುದು, ನಿನ್ನನ್ನು ಉತ್ತಮವಾಗಿಸುವುದು ಮಾತ್ರವೇ ನನ್ನ ಕರ್ತವ್ಯ. ಕಷ್ಟದಲ್ಲಿ ಒಳ್ಳೆಯದನ್ನು ನೋಡಲು ನಿನ್ನಿಂದ ಸಾಧ್ಯವಾದರೆ ನೋಡು. ಏಕೆಂದರೆ ಕಷ್ಟವೆಂಬುದು ತಾತ್ಕಾಲಿಕವಷ್ಟೇ. ಕಷ್ಟದಲ್ಲಿ ಕಲಿಯುವ ಪಾಠ ಶಾಶ್ವತ. ಕೆಲವೊಮ್ಮೆ ತಡೆಗಳು, ಕಷ್ಟಗಳು ನಿನಗೆ ನಿನ್ನ ನಿಜವಾದ ಶಕ್ತಿಯನ್ನು ತೋರಿಸುತ್ತವೆ. ನೀನು ಶಕ್ತಿಶಾಲಿ ಎಂದು ನೆನಪಿಸುತ್ತದೆ. ನೀನು ಸೋತು ಹೋಗಲು ಇದು ಸಮಯವಲ್ಲವೆಂದು ನೆನಪಿಸುತ್ತದೆ. ನಿನ್ನನ್ನು ಬೀಳಿಸಲು ಯಾರು ಏನೇ ಪ್ರಯತ್ನ ಮಾಡಿರಲಿ, ನಿನಗೋಸ್ಕರ ಈ ಸಾಯಿ ಮಾಡುವ ಕೆಲಸ ಮಾತ್ರವೇ ಸಾಕು. ನಿನಗೆ ಕೆಟ್ಟದ್ದನ್ನು ಬಯಸಿ ಯಾರೂ ನಿನ್ನನ್ನು ಹಿಂಬಾಲಿಸುವುದಿಲ್ಲ. ನೀನು ನನ್ನ ದಾರಿಯಲ್ಲಿರುವೆ. ನಿನಗೆ ಒಳ್ಳೆಯದೇ ಆಗುತ್ತದೆ. ನಿನಗೆ ನನ್ನ ಆಶೀರ್ವಾದವಿದೆ, ಸದಾ ಇರುತ್ತದೆ. ನನ್ನ ಮಗುವೇ, ಈ ಸಾಯಿಬಾಬಾ ನಿನಗೆ ನೀಡುವ ಶಕ್ತಿ ನಿನ್ನಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ನನ್ನ ಪ್ರೀತಿಯನ್ನು ಪಡೆದಿರುವ ನೀನು ಎಂದೂ ಸೋಲುವುದಿಲ್ಲ. ನೀನು ಮಹಾಶಕ್ತಿಶಾಲಿ, ನೀನು ಸಾಯಿ ಶಕ್ತಿಶಾಲಿ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.